ಎಲ್ರಿಗೂ ಬೆಳಗಿನ ಶುಭೋದಯ. Good morning all of you. ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರ? Welcome to Ambika Santosh kutumba ಹೇಳ್ಕೊತ ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇನ್ನು ನಾವು ಬಟರ್ಕಿದಾಗೆ ಇದೆ ನೋಡ್ರಿ. ನಾನು ಎಲ್ಲ ಮಂಟಿ ಅದು ಪಾಪರು ಎಲ್ಲರೂ ಇಷ್ಟೊಂದು ಪ್ರೀತಿ ತೋರ್ಸ್ಲತ್ತಾರಂದ್ರೆ ನನಗಂತೂ ನಮ್ಮ ಮಮ್ಮಿ ನಮ್ಮ ಪಪ್ಪ ಮನೆಗೆ ಇದ್ದಂಗೆ ಆಗ್ಲಕತ್ತ, ಅಷ್ಟು ಜೀವ ಜೀವ ಮಾಡ್ಲಕತ್ತಾರೆ ಎಲ್ಲ. ವೈನಿದವ್ರಾಯ್ತು, ಆಂಟಿ ಆಯಿತು, ಎಲ್ಲರೂ ಆಯಿತು, ಅಣ್ಣದವ್ರಾಯ್ತು. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಕತ್ತದ. ಸೊ ಈ ಆ್ಯಕ್ಚುಲ್ದಾಗ ನಾವು ಹೋಗ್ಬೇಕಂತ ಎಲ್ಲಕತ್ತಿದೆ, ಬಟ್ ಎಲ್ಲ ಮಂಟಿ ಎಲ್ಲ ಥರ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗಮ್ಮ ಅಂಬಿಕಾ, ಇನ್ನು ನಿಂದರು ಅಂತಲ್ಲತ್ತಾರ. ಇನ್ನು ಯಾರ್ಯಾರೋ ಹೊಂಟಾರ ಅಂತಾರ ಮಾತಾಡ್ಸಕ್ಕೆ. ಅದಕ್ಕೇನೋ ನಾವು ನಿಂತೀವಿ. ಈಗೆಲ್ಲ ಬಾಬಾ ಅಲ್ಲೆಲ್ಲ ಕ್ಲೀನಿಂಗ್ ಅದು ಮಾಡಿಸ್ಲಕತ್ತಾರ. ಆಳ್ ಮಕ್ಳಿಗೆ ಹಚ್ಕೇಸಿ ನಮ್ಮ ಮಸ್ತ್ ಅನಿಸ್ಲತ್ತದ. ಮನೆ ಮಾತ್ರ ಜಗ್ಗಿ ಚಂದ ಅದ ರೀ. ಆ ಕಡೆ ಹಿಂದೆ ಅದು ಎಲ್ಲ ಕಡೆಗೆ ಮಸ್ತ್ ಅದ ರೀ ಮನೆ, ಅದು ಭಾರಿ ಅದ ನೋಡ್ರಿ ಇವ್ರದೀಗ. ಹಿಂಗೆಲ್ಲ ನೋಡ್ಕೇಸಿ ನನಗಂತೂ ನಮ್ಮ ಅಜ್ಜಿ ತಾತ ಮನೆನೇ ನೆನಪು ಹೊಂಟದ. ಅಷ್ಟು ಚಂದ ಅಂದ್ರೆ ಅಷ್ಟು ಚಂದ ಅದ ನೋಡ್ರಿ. ಎಷ್ಟು ನೋಡ್ರಿ ಹಳ್ಳಿ ಊರು ಸೈಡ್ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಎದ್ಕೆಸಿಂದ ಹಿಂಗೆ ನೀರಿಗೆ ಹಚ್ತಾರೆ ನೋಡ್ರಿ. ಹಿಂಗೆ ದೊಡ್ಡ ಒಟ್ಗ ಇಟ್ಬಿಡ್ತಾರ, ಭಾರಿ ನೋಡ್ರಿ, ಮಸ್ತ್ ಅನ್ನತ್ತ ಭಾಳ ಖುಷಿ ಆಗ್ತದ ನೋಡ್ರಿ. ಸ್ನಾನ ಮಾಡೋದೇ ಮಾಡೋದು. ನಮ್ಮ ಕಡೆಗೆ ಚಳಿ ಇರಲಿ, ಮಳೆ ಇರಲಿ, ಗಾಳಿ ಇರಲಿ, ಆದ್ರೆ ಬಿಸಿನೀರ್ದು ಸ್ನಾನ ಮಾಡ್ತಾರೆ ನೋಡ್ರಿ ಎಲ್ಲರೂ. ಇಲ್ಲ ಎಲ್ಲ ಮಂಟಿ? ಹಾಂ, ಬಿಸಿನೀರು ಇಲ್ಲ ಅಂದ್ರೆ ನಡೆಯಲ್ಲ. ಹಾಂ, ಗರಂ ಗರಂ ನೀರು. ಎಂಥ ಗರ್ಮಿ ನಡೆದದ ಅಂದ್ರೂ ಗರಂ ನೀರು ನಡೀತದೆ. ಇಲ್ಲಿ ನೋಡ್ರಿ ಹೂವಿನ ಗಿಡ ಎಷ್ಟು ಚಂದ ಚಂದ ಅವ. ನೀನು ತೋರಿಸಿದಲ್ರಿ ತೆಂಗಿನ ಗಿಡಗಳ್ನು ಜಗ್ಗಿ ಅವ ರೀ ಇವ್ರ ಮನ್ಯಾಗ. ಈಗ ತೆಂಗಿನ ಗಿಡನೇ ತೆಂಗಿನ ಗಿಡ ಅದ ನೋಡ್ರಿ ಎಲ್ಲ ಕಡೆಗೆ ಫುಲ್ ಮಸ್ತ್ ಅದ ನೋಡ್ರಿ ಅವ್ರ ಮನೆ. ಇಲ್ಲೇನೋ ಜಾತ್ರೆ ಟೈಮ್ನಾಗ ಹೋಟೆಲ್ ಅದು ಇಡ್ತಾರ ಅಂತ. ಇಲ್ಲಿ ನೋಡ್ರಿ ಆಕಳು ನೋಡ್ರಿ, ಆಕಳು ಎಷ್ಟು ಚಂದ ಅದ ನೋಡ್ರಿ. ಆಕಳದ ಈ ಕಡೆ ಊರದ ಮಸ್ತ್ ಅದ ಮನೆ ಅವ್ರದ್ದು. ಆಕಳು ನೋಡ್ರಿ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಅನು ಅನು ಖುಷಿ ನಿಂಗೆ ಐಸ್ ಕ್ರೀಮ್ ಕೊಡ್ತೀನಿ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಅನು, ಗುಡ್ ಮಾರ್ನಿಂಗ್ ಹೆಣ್ಣು ಜೋರ್ಸೇನು ಜೋರ್ಸೇನು.
Good morning.
Good morning friends, friends Anu, good morning friends. ಖುಷಿ ಹಂಗ ಭಾರಿ ಹೇಳರಿಕಿ ಲಾಡ್ಕಿ. ಅವ್ರಿಬ್ರದ್ದು ಜಗಳ ನೋಡ್ರಿ, ಅವ್ರಿಬ್ರದ್ದು ಜಗಳ ನೋಡ್ರಿ. ಏನು ಮಾಡತ್ತೀರಿ ಜಗಳ ಖುಷಿ? ಅವನಿಗೆ ಅವನಿಗೆ ಹೊಡಿ, ಅವನಿಗೆ ಹೊಡಿ, ಅವನಿಗೆ ಹೊಡಿ, ಅವನಿಗೆ ಖುಷಿ, ಅವನಿಗೆ ಹೊಡಿ, ಹೊಡಿ ಅವನಿಗೆ, ಹೊಡಿ ಅವನಿಗೆ, ಹೋತಿ ಹೋತಿ ಯೋ. ಗುಡ್ ಮಾರ್ನಿಂಗ್ ಖುಷಿ ಸಿಸ್ಟರ್ ನೋಡ್ರಿ, ಖುಷಿದು ಲಿಟಲ್ ಸಿಸ್ಟರ್ ಈಕಿ. ಹೆಂಗ ನೋಡ್ರಿ, ಹೆಂಗ ಹೆಂಗ ನೋಡ್ರಿ, ಎಷ್ಟು ಚಂದ ಇಲ್ರಿ, ಎಷ್ಟು ಕ್ಯೂಟ್ ಅದ. ಅವ್ರಿಬ್ರದ್ದು ಜಗಳ ಹೆಂಗೆ ನಡ್ದದ ನೋಡ್ರಿ ಈಗ. ಅವ್ರು ನೋಡ್ರಿ ಏನು ಜಗಳನೇ ಜಗಳ ಆಡ್ಲತ್ತಾರ ಇಬ್ರು ಕಲ್ತು.
ಏ ಹೊಡಿಬೇಡು. ಬಾ ಖುಷಿ, ಹಾಯ್ ಮಾಡು, ಹಾಯ್ ಮಾಡು ಖುಷಿ, ಹಾಯ್. ಅಕ್ಕಿ ನೋಡಗ, ಅಕ್ಕಿ ನೋಡಗ ಅವನಿಗೆ ಕಾಲಿಂಗ್ ಬಲ್ಲಿ ಹಿಡ್ಕೋತಾಳ. ಎಷ್ಟು ಚಂದ ಆಟ ಆಡಸ್ಲತ್ತ ನೋಡ ನೋಡ್ರಿ ಅವ್ರ ಅಣ್ಣ ಅಕ್ಕಿ. ಐ ಅಕ್ಕಿ ಕಾಲ ಹೆಂಗೆ ಇಡ್ತಾಳ ನೋಡ್. ಮಸ್ತನತ್ತ ಫ್ರೆಶ್ ಅಪ್ ಅದು ಎಲ್ಲ ಆಗಿನಿ, ಚಾ ಬ್ರೆಡ್ ಎಲ್ಲ ಆಗ್ಯದ. ಈಗ ನಾಷ್ಟದು ಮಾಡ್ಬೇಕು ಎಲ್ಲರೂ ಕಲ್ತ್ಕೇಸಿನ. ಈಗ ನಾಷ್ಟ ಮಾಡಮ್ ಬರ್ರಿ ಎಲ್ಲರೂ. ಹೆಂಗದ ರೀ, ಮಸ್ತನದಲ್ರಿ. ಈಗ ನಾಷ್ಟ ರೆಡಿ ಆಗ್ಯದ. ವೈನಿಯವ್ರೆಲ್ಲರೂ ಮಸ್ತನತ್ತ ನಾಷ್ಟ ರೆಡಿ ಮಾಡ್ಯಾರ. ಮತ್ತಂದ್ರೆ ಇಲ್ಲಿಗ ಜಿಲೇಬಿ, ಮಾವಿನ ಹಣ್ಣು, ಬಾಳೆಹಣ್ಣು ಎಲ್ಲ ಇಟ್ಟಾರ. ಬರ್ರೀಗ ಎಲ್ಲರೂ ಕಲ್ತೀಗ ನಾಷ್ಟ ಮಾಡಮಂತ. ನೋಡ್ರಿ ನಾವು ಬಟ್ಟರ್ಕಿ ಬಂದಿವಲ್ರಿ ಎಲ್ಲ ಮಂಟೂರ್ ಅಕ್ಕನ ಮನೆಗೆ. ಇದು ಅವ್ರ ಮನೆ ಅದ, ಎಕ್ದಮ್ ಅಪೋಸಿಟ್ ಡೈರೆಕ್ಷನ್ದಾಗ ನೋಡ್ರಿ. ಇದು ಅದ ನೋಡ್ರಿ, ಈಗ ದರ್ಗಾ ಅದ ನೋಡ್ರಿ. ಅಕ್ಕ ಕಲಿಗ ಅಲ್ಲಿ ಕಾಣಿಸ್ಲತ್ತದಿಲ್ಲ, ಮಸ್ತ್ ದರ್ಗಾದ ದರ್ಶನ್ ಗಿರ್ಶನ್ ಮಾಡ್ಕೊಂಡು ಎಲ್ಲ ಮಸ್ತ್ ಅನಸ್ತದ ನೋಡ್ರಿ. ಪ್ಲೇಸ್ನು ಸರಿಯಾಗದ, ಗಿಡಗಳಂತೂ ಜಗ್ಗಿ ಅವ ನೋಡ್ರಿ, ಮಸ್ತ್ ಅನಸ್ಲಾಗತ್ತ. ಇವೆಲ್ಲ ಯಾವ ಯಾವ ಗಿಡಗಳವ ಇವು? ಹುಣ್ಚಿಕಾಯ್ದು, ಬೇವಿನ ಗಿಡ ಯಾವ್ಯಾವ? ನಾ ಇಲ್ಲ ಬ್ಲಾಗಿಂಗ್ ಮಾಡಿದ್ರೆ ಇಲ್ಲೊಬ್ಬರು ಬ್ಲಾಗರ್ ನೋಡಿ. ನಮ್ಮ ಅಣ್ಣನೂ ಬ್ಲಾಗಿಂಗ್ ನಡ್ಸ ನೋಡ್ರಿ, ವೆಂಕಟೇಶ್ ಅಣ್ಣ ನಂದು ಬ್ಲಾಗ್ ಮಾಡತ್ತ, ನಾ ಒಂದು ಬ್ಲಾಗ್ ಮಾಡಕತ್ತೀನಿ. ಗುಮ್ಮ ಗುಮ್ಮ ಮಾರಿ ಶಂಡ ಪಾಪ ಏನ್ ಮಾಡ್ತದ ಇದು? ಕೂಶ ಕೂಶ ಏನ್ ಮಾಡ್ತದ ಇದು? ಇದು ನಗುತ್ತದ, ಇದು ಪಾಪ ಅದ, ಇದು ಶೋನ್ ಪಾಪಡಿ ಅದ, ಇದು ಶೋನ್ ಪಾಪಡಿ. ಐ ಗುಮ್ಮ, ಏ ಗುಮ್ಮ. ನೋಡ್ರಿ ಫ್ರೆಂಡ್ಸ್, ನಾ ಕುರ್ಕುರೆ ತಿಲ್ಲತ್ತೀನಿ. ತುರ್ತುರೆ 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 ತುರ್ತುರೆ. ಏನ್ ತಿಲ್ಲತ್ತಿದಮ್ಮ? ಏನ್ ತಿಲ್ಲತ್ತಿದೆ? ತುರ್ತುರೆ ತಿಲ್ಲತ್ತಿದಿ. ಎಟ್ರಿ ಕ್ಯೂಟ್ ಅದ ನೋಡ್ರಿ. ನೋಡ್ರಿ ನೋಡ್ರಿ ಆ ಪ್ಲಾಸ್ಟಿಕ್ ನೋಡ್ರಿ, ಒಟ್ಟೆ ಬಿಡಲಾಗ ಕಸ್ಕೊಂಡ್ರೆ ಹೇಳ್ತಾಳ್ರಿ. ಈಗ ನಿಂದ್ರಿ ಕಸ್ಕೊತದ ಈಗ ನೋಡ್ರಿ.
ಉಂಡ್ರಿ ನೀವು ಬಿ. ನಾ ಈ ಕಡೆ ಹೋಗ್ತೀನಿ, ನೀವು ಈ ಕಡೆ ಹೋಗ್ರಿ.
ಈಗ
ನೀವು ನಾಲ್ಕರ ಕಡೆ ಹೋಗ್ತೀರಿ.
ಇಲ್ಲಿಲ್ಲ ಹೋಗ್ತೀವವ, ಈಗ ಟೈಮ್ ಆಗ್ಯದ.
ಟೈಮ್ ಆಗ್ಯದ ಅಂದ್ರೆ ಉಂಡಿಲ್ಲ.
ಫೋನ್ ನೋಡಿ, ಈಗ ಫೋನ್ ನೋಡಿ ಗಪ್ಪ ಆಗ್ಯಾಳ. ಇಲ್ಲಾಂದ್ರೆ ಒಂದು ಸೌಂಡ್ ಅಳತ್ತ. ಆಕಿ ಫೋನ್ ಅಂದ್ರೆ ಭಾಳ ಇಷ್ಟ ಅಂತ್ರಿ. ಈಗ ಬಳಿ ಕಂಡವಲ್ಲ. ತಗೋ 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 ತಗೋ. ಚಂದಾಳ ನೋಡ್ರಿ, ಕ್ಯೂಟಿ ಪಾಯ್. ನೋಡ್ರಿ ಚಪಾತಿ ನೋಡ್ರಿ ಮಸ್ತ್ ಮಾಡ್ಲಕತ್ತಣ್ಣ ಭವಾನಿ ಅಕ್ಕ. ಎಕ್ದಮ್ ಚಪಾತಿ ಹೊಟ್ಟಿ ಉಬ್ಲಕತ್ತಾವ. ಈಗ ಇನ್ನೊಂದು ಹಾಕ್ಲತ್ತಾರ ನೋಡ್ರಿ, ಮಸ್ತ್ ಅನ್ನತ್ತ. ವಾವ್, ಬೆಸ್ಟ್ ಚಪಾತಿ ಅದ ನೋಡ್ರಿ.
ನೋಡ್ರಿ ಅಕ್ಕಿ ಅಳ್ಳಕತ್ರು. ನಾ ಏನಂದ, ಈಗ ನಾ ಬ್ಯಾಗ್ ತೊಗೊಂಡು ಹೊಂಟೀನಿ ಅಂತ ಕೇಸಿಂದಾಗ ಅಕ್ಕಿ ಬ್ಯಾಗ್ ಇಟ್ಟೀನಿ ರೀ. ಏನ್ ನಾ ಅಳ್ಳಕತ್ತಿಲ್ಲ, ಕಕ್ಕಿ ಅಳ್ಳಕತ್ತಾಳ, ನಾ ಏನು ಅಳ್ಳಕತ್ತೀನಿ ಏನಂತ. ಆ ಖುಷಿ, ಯಾರು ಅಳ್ಳಕತ್ತಾರ? ಚಿನ್ನಿ ಅಳ್ಳಕತ್ತಾಳ. ಚಿನ್ನಿ ಅಳ್ಳಕತ್ತ, ನೀ ಅಳ್ಳಕತ್ತಿದಿ ಯಾಕೆ? ನಾನು ಎಲ್ಲ ಮಂಟಿ ಇಬ್ರು ಕಲ್ ಕೆಸಿಂದ್ರಾಗ ಕ ಇದರ್ನಿಂದ ಬಟ್ಟರ್ಕಿ ನಿಂತ ಹೊಲ್ದ ಕಸ್ಗಿ ಅಂತ ನೆನಪು ಹೊಂಟದ ನೋಡಿ ನನಗೆ. ಅದು ಕಸ್ಗಿಗೆ ಒಂದ್ಸಲ ಹೋಗಿದ್ವಿ ನಾವು. ಈಗ ನಾನು ಎಲ್ಲ ಮಂಟಿ ಇಬ್ರು ಕಲ್ತ್ ಈಗ ನಮ್ಮ ಊರಿಗೆ ನಾವು ಹೊಂಟಿವಿ ನೋಡ್ರಿ. ಬಟ್ಟರ್ಕಿ ನಿಂತ ಬಸ್ ಸ್ಟ್ಯಾಂಡ್ದಾಗ ನಿಂತೀವಿ ಇಲ್ಲಿ, ಈಗ ಹೋಗ್ತೀವಿ. ಕುಂಚ ಆಂಟಿ ಆಂಟಿಗೋನಿ ಯಾರಮ್ಮ ಅವರು? ಟೀಚರರ ಹಂಗ ನೋಡಿ, ಟೀಚರರ ಅವರು. ಆಮ ಎಟ್ ಖುಷಿ ಆಗ್ಯದ, ಎಟ್ ನಗದೇ ನಗ್ಲಿತ್ತೀವಿ. ಈಗ ನಗಲಾಗ್ಯಾಳ ನೋಡು, ಈಗ ನಗ್ತಾಳ ನೋಡಿ ಈಗ. ಈಗ ನಾವು ನಮ್ಮ ನಮ್ಮ ಮನೆಗೆ ಬಂದ್ಬಿಟ್ಟಿವಿ ಚೌಡಾಪುರ್ ಚಿಣಮಗೇರಿ. ಇಲ್ಲಿ ನೋಡ್ರಿ, ಈಗ ಮಳಿ ಅಂದ್ರೆ ಮಳಿ ಹೊಂಟದ್ರಿ. ಈಗ ಅವಾಜ್ ಹೊಂಟಿರ್ಬೇಕಲ್ಲ, ಗಡಗಡ ಗುಡ್ಗುಡ್ ಅನ್ನೋದು. ಈಗ ಈಗ ಒಡದೆ ಓಡಕತ್ತ ನೋಡ್ರಿ ರೋಡಿಗ. ಈಗ ಈ ಕಡೆ ಬರ್ರಿ ಪೂರ. ಈಗ ಮಾಡ್ ನೋಡ್ರಿ, ಗಡಗಡ ಗುಡ್ಗುಡ. ಇಲ್ಲಪ್ಪ, ಮಳಿ ಅಂದ್ರೆ ಮಳಿ ಹೊಂಟದ್ರಿ ನೋಡ್ರಿ. ಮಳಿ ಹೆಂಗ್ ಹೊಂಟ, ಎಂತೆಂತ ನೀರ್ ಬೀಳ್ಲಕತ್ತ, ಎಂತೆಂತ ಹನಿ ಕಡ್ಲಿಕತ್ತ. ಈಗ ಗಾಳಿ ಬಿಳಿ ಮಳಿ. ಏ ಓ ಹ್ಮ್ ಹೆಂಗ ನೋಡ್ರಲ್ಲ, ನಮ್ಮ ಮಿಕ್ಕೋಣ ಮುಂಜಾನೆ ಹಿಡಿದು ಸಂಜೆ ತನ ಕಟ್ಟಿ ರೊಟ್ಟಿ, ಮತ್ತಂದ್ರೆ ಶೇಂಗಾದ ಹಿಂಡಿ, ಮತ್ತಂದ್ರೆ ಕಡ್ಲಿ ಪಲ್ಯ ಮಾಡ್ಯಾರತ್ತ. ಅದೇ ಉಣ ನಡ್ದದಂತ. ಅಣ್ಣ, ಬಾತ್ರೂಮ್ ಬಾತ್ರೂಮ್ ಓಡಾಡಂಗಿದಿ. ಎರಡು ಸಲ ಹೋಗಿ ಬಂದಾನ, ಅವ್ನಿಗೆ ಗೊತ್ತೇ ಇಲ್ಲ ಅಂತ ಎರಡು ಸಲ ಹೋಗಿ ಬಂದಿದ್ದು. ಮತ್ತೆ ಅದೇ ತಿಲ್ಲತ್ತ ಅವ್ನಿಗೆ ಟೇಸ್ಟ್ ಹತ್ಲತ್ತದು. ಬೇಡಮ್ಮ, ಬಿಡ್ತೀನಿ, ಬಿಡ್ಬೇಡ. ಅನ್ನ ಸಾರುಣಮ್ಮ. ನನಗಂತೂ ನೋಡ್ರಿ ಯಾಕೋ ವಿಡಿಯೋಸ್ಗಳು ಮಾಡ್ಬೇಕಂತ ನನಗೆ ಮನಸ್ಸೇ ಆಗಲ್ಲಾಗ್ಯದ, ಯಾಕೋ ಏನೋ ಗೊತ್ತಾಗಲ್ಲಾಗ್ಯದ. ಸುಮ್ಮ ಕೂತೀನಿ ನೋಡ್ರಿ ನಾನು. ನಮ್ಮ ಕಾಕೋರ್ ಮನೆಗೆ ಹೋದಾಗ ವಿಡಿಯೋಸ್ ಮಾಡ್ಬೇಕಂದ್ರೆ ನಾನು ನೆನಪೇ ಹಾರಿ ನೋಡ್ರಿ. ಹೆಂಗಾಗ್ಯಾವ ನೋಡ್ರಿ ನಮ್ಮ ಕೂದಲು. ಲೈಟ್ ಅದು ಎಲ್ಲ ಹೋಗ್ಬಿಟ್ಟ, ಮಳೆ ಬಂದಿತ್ತಲ್ರಿ, ಹಂಗಂತ ಕಿಸನ್ ಲೈಟ್ ಹೋಗ್ಬಿಟ್ಟದ. ಸೊ ಮಿನಿ ಮಿನಿ ವಿಡಿಯೋಸ್ಗಳು ಮಾಡತ್ತೀನಿ. ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಓಕೆನಾ? ನೋಡಿ ಫ್ರೆಂಡ್ಸ್, ಇದಕ್ಕೆ ಯಾವ ಆಟ ಅಂತ ಹೇಳ್ರಿ ನೀವೆಲ್ಲರೂ ನನಗೆ. ಸಣ್ಣ ಪೋರ್ಗಳು ಆಗ್ಯಾವ ನೋಡ್ರಿ ಇವಾಗ. ಅವ್ರು ಆಡೋದು ನೋಡ್ರಿ ನೀವು.
ನಾನ ಒನ್ನಕ್ಕೆ ನೋಡ್ರಿ, ನಮ್ಮ ಅಕ್ಕ ಊರಕ್ ಹೋಗ್ಯಾಳ್ರಿ.
ಹ್ಮ್
ಯಾಕೋ.
ಬಳಚೂರ್ ಆಟ ಆಡತ್ತಾರ ನೋಡ್ರಿ, ಬಳಚೂರ್ ಆಟ ಮಸ್ತ್ ನಡದ ನೋಡ್ರಿ ಅವ್ರು ಆಡೋದು. ನೋಡಿ, ಈಗ ನಾನು ನಮ್ಮ ಇಕ್ಕೋಣ ಇಬ್ರು ದುಕಾನಕ್ಕೆ ಹೊಲತ್ತೀವಿ, ಏನ್ರ ತಿಳಕ್ ತಗೊಂಬರಮಂತ.
ನಮ್ಮ ಮಾಯಿ ನಮಗ್.
ರೊಕ್ಕ ಕೊಟ್ಟಿಳು.
ಹ್ಮ್ ನಮ್ಮ ಅತ್ತಿ ಹತ್ತು ರೂಪಾಯಿ ಕೊಟ್ಟಾರ, ಏನ್ರ ತಿಂದು ಬರ್ರಿ ಇಬ್ರು ದುಕಾನಕ್ಕೆ ಹೋಗಂತ.
ನಮ್ಮ ಐ.
ಹ್ಮ್ ಯಾಕೋ ತಲೆನೇ ಬ್ಯಾರೆ ಅಲ್ಲತ್ತಿತ್ತು. ಬಂದ್ ಬಳಕ ಇವ್ನಿಗೆ ಪುಟಾಣಿ ಬೇಕಂತ ನೋಡಿ. ಮತ್ತೆ ಸುಮ್ಮ ಕುಂತು ಬಿಟ್ಟಿದ.
बस बस बस.
ಪುಟಾಣಿ ತಿನ್ಕೋತ ದುಕಾನ್ ಕುಂತು ನೋಡ್ತಿತ್ತು ದುಕಾನದ ಈಗ. ನೋಡ್ರಿ ಫ್ರೆಂಡ್ಸ್, ನಾ ಚಕ್ಲಿ ತೊಲಕ್ ಬಂದೀನಿ, ಚಕ್ಲಿನೇ ಇಲ್ಲಲ್ಲತ್ತಾರ ಇವ್ರು. ಮತ್ತೇನೇನವ ಏನು ಅಮಿಕ ಇಲ್ಲವ ನೋಡ್ರಿ ಈಗ ಸಮೋಸ ಹತ್ತು ರೂಪಾಯಿ ಕೊಡ್ರಿ. ನೋಡ್ರಿ ನಮ್ಮ ಇಕ್ಕೋಣ ನೋಡ್ರಿ ಏನ್ ತಗೊಂಡನ, ಮೈಸೂರು ಪಾಕ್ ತೊಗೊಂಡನ, ಮತ್ತಂದ್ರೆ ಇದು ತಗೊಂಡಿವಿ ನೋಡ್ರಿ ಶಂಕರ್ಪೊಳೆ ತೊಗೊಂಡಿವಿ, ಶಂಕರ್ಪೊಳೆ ತೊಗೊಂಡಿವಿ ನೋಡ್ರಿ ನಾವು. ಇವು ಭಾರಿ ಇರ್ತಾವ, ಇವಕ್ಕ ಸಮೋಸಾನು ಅಂತಾರ ನೋಡ್ರಿ ಇವಕ್ಕೀಗ.
एक बात बोलूं
ಆಲ್ರೆಡಿ ಒಂದು ಬಾಯಿ ಹಾಕೊಂಡ್ಬಿಟ್ಟಿನಿ. ಹ್ಮ್ ಹ್ಮ್
मम्मा, एक बात बोलो, डांटोगे तो नहीं, मारेंगे तो नहीं?
ಈಗ ಇರ್ಲಾಕ ಸಮಾಧಾನ ಮಾಡ್ಕೊಂತ.
सब्सक्राइबर्स आए.
ಹ್ಮ್ ನಮ್ದೆಲ್ಲ ಸೊಸಿದವ್ರು ಬಂದಾರ. ಈಗ ನಾವು ತಗೊಂಡಿವಿ ತಿಲ್ಲಕ್ ಹೊಲತ್ತೀವಿ ನೋಡ್ರಿ ಮನಿಗೆ. ನೋಡ್ರಿ ಇವ ಒಬ್ಬ ಓಡ್ ಬಂದ ನೋಡ್ರಿ. ಈಗ ನನ್ನ ಫೋನ್ ಪೇದಾಗಿನ ರೊಕ್ಕ ಖರ್ಚ ಮಾಡಿಸ್ಲತ್ತಾರ ನೋಡ್ರಿ ಇವ್ರು ಅಣ್ಣದವ್ರ ಇಬ್ರು. ಹತ್ತು ರೂಪಾಯಿ ಏನ ಇದು ತಗೊಂಡಿನಿ ಆಲ್ರೆಡಿ. ಮತ್ ಮ್ಯಾಗಿನಿ ತಗಿಸ್ ಏ ಬಿತ್ತು ನೋಡಿ. ಈಗ ಗಾಳಿ ಬೀಳಿ ನೋಡ್ರಿ ಹೆಂಗ್ ಬಿಸದ್ ಎಕ್ದಮ್. ಇವಾಗ ಗಿಡ ಪಿಡ ಎಲ್ಲ ಹೆಂಗ್ ಅಳಗಾಡ್ಲಕತ್ತ. ನಡ್ರಿ ಹೋಗೋ ಮನಿಗೆ ನಡ್ರಿ.
ನಂದು ಎಕ್ಸ್ಪೆರಿಮೆಂಟ್ ಕಿಟ್ ಇಲ್ಲೇ ಅದ ನಂಬರ್.
ನೋಡ್ರಿ ಅವ್ರ ಕೂದಲ್ ಹೆಂಗ್ ಹರಕತ್ತಾವಾಗ. ಹೆಂಗ ಅನಿಸ್ಲತ್ತದ ಮಜಾ ಫುಲ್ ಮೌಸಮ್ ಭಾರಿ ಫುಲ್ ಎಂಜಾಯ್. ನೋಡ್ರಿ ಅವ ಹೆಂಗ್ ಚಡ್ಡಿ ಹಾಕೊಂಡ್ ಹೆಂಗ್ ಓಡ್ಲತ್ತ ನೋಡ್ರಿ. ಪ್ಯಾಂಟ್ ಹಾಕೊಂಡ ಅವ ಚಡ್ಡಿ ಹಾಕೊಂಡು.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ರೊಟ್ಟಿ ಮುರಿ ಉಣ್ಲಕತ್ತಾಳ, ರೊಟ್ಟಿ ಮುರಿ.
ನನಗ್ ಗೊತ್ತಿಲ್ಲ, ಹ್ಯಾಂಗ್ ಮಾಡ್ತೀರಿ ಮಾಡ್ರಿ, ನಂಗೆ ತಿನ್ಬೇಕು.
ಚಪಾತಿ ಮುರಿ ಮತ್ತಂದ್ರ ಮೊಸರ.
Stylish. This is my style.
ಇವತ್ತು ನಮ್ಮ ಮನ್ಯಾಗ ಊಟ ಅದ ನೋಡ್ರಿ. ಚಪಾತಿ ಮುರಿ, ರೈಸ್, ಬ್ಯಾಳಿ ಬ್ಯಾಳಿ ಸಾರು, ಮತ್ತಂದ್ರ ಕಟ್ ರೊಟ್ಟಿ, ಮತ್ತಂದ್ರ ಹಿಂಡಿ ಪಲ್ಯ ಅದ ನೋಡ್ರಿ.
ಗಪ್ ನಿಂಗಪ್ಪ ಬಲ್ಲಿ ನಿಂಗಪ್ಪ ಸೈಡ್ ಹೋಗು. ಈಗ ವಾಟರ್ ಮುದ್ದೆ ಮಾಡಂದ್ರೆ ಮಾಡ್ತೀನಿ. ವಾಟರ್ ಮುದ್ದಿ
ಆ ಇದ್ರ ಮುದ್ದಿ ಆ ದಿನ ಮಾಡಿದ್ವಿ ನೋಡು, ಆ ಬಸವಣ್ಣ ಜಯಂತಿಗೆ.
ಹಾ
ಹ್ಮ್
ಬೇಡ, ನಾ ತಿನ್ನಲ್ಲ ರಾಗಿ.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ರೊಟ್ಟಿ ಉಣಕತ್ತಾಳ. ಇಷ್ಟ ಕತ್ಲ, ಯಾಕಂದ್ರೆ ಲೈಟ್ ಹೋಗ್ಯಾವ ನೋಡ್ರಿ.
ಹ್ಮ್ ಈಗ ರೀ ಇದು ಅದ ಹಿಂಡಿ ಪಲ್ಯ, ಅದ ನುಚ್ಚು ಪಲ್ಯದಾಗೆ ಮತ್ತೆ ಇದ್ರಾಗ ಹಿಂಡಿ ಪಲ್ಯ ಹೆಂಗದ ನೋಡ್ರಿ. ಈ ಮೆಟ್ಕಿ ಅಲಸಂದಿ ಎಲ್ಲ ಬ್ಯಾಳೆಗಳು ಮಿಕ್ಸ್ ಮಾಡಿ ಮಾಡಿದ್ದದ ರೀ ಇದು. ಇದು ಬೇರೆ, ಇದು ಬೇರೆ.
Home made, home made.
ಹ್ಮ್ ಎಲ್ಲ ಹೋಮ್ ಮೇಡ್ ಅವ ನೋಡಿ. ನೋಡ್ರಿ ಈಗ ನಾ ಊಟ ಮಾಡತ್ತೀನಿ. ಮ್ಯಾಗಿ ನಿಂತ್ ನೋಡ್ರಿ ಈಗ ಚಂದಮಾಮನ್ ಬೆಳಕ್ ನೋಡ್ರಿ. ಬೆಳದಿಂಗಳೇ ಬೆಳದಿಂಗಳು ತೆಳಗ ನಾವೆಲ್ಲರೂ ಕೂತ್ ಊಟ ಮಾಡತ್ತೀವಿ ನೋಡ್ರಿ. ಲೈಟ್ ಗಿಟ್ ಏನೂ ಹಚ್ಕೊಂಡಿಲ್ಲ. ಅದು ಎಲ್ಲ ಮಂಟಿ ಹೋಗಿವ್ರು ಏನೋ ಕೆಲಸ ಮಾಡತ್ತಾರಂತ ಹಚ್ಕೊಂಡಾಳ ನೋಡ್ರಿ. ಎಷ್ಟು ಚಂದ ಅದ ನೋಡ್ರಿ ಈಗ.
ಅದ್ರ ಜೊತೆ ಊಟ ನಡೆದದ ನೋಡ್ರಿ ನಮ್ಮದು. ಮಸ್ತ್ ಟೇಸ್ಟಿ ಟೇಸ್ಟಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ನಾಳೆಗ ದೋಸೆ. ಮಮ್ಮಿ ದೋಸೆ ಮಾಡ್ತಿ, ಇಡ್ಲಿ ಮಾಡ್ತಿ?
ನೋಡ್ತೀನಿ ಅಣ್ಣ, ಮುಂಜಾನೆ ಅದ್ಬೇಕು ಏನು ಮಾಡ್ಬೇಕು. ಈಗ ಪೀಸ್ ಇಡ್ತೀನಿ ಅಣ್ಣ.
ಎಡ್ಡು ಮಾಡಿಲ್ಲ ಅಂದ.
ಹ್ಞೂ
ಹಾಂ, ಎರಡು ಮಾಡು.
ಎಷ್ಟು ಹಣೆ ಅದ ನೋಡ್ರಿ.
ಚಂದ ಆತ ನವಾಗ.
ಹ್ಞೂ ಚಂದ ಆಗ್ತದೆ.
ರಾತ್ರಿ ಎಷ್ಟು ಆಲತ್ತದ್ರಿ? ಜಾಸ್ತಿನೇ ಆಲತ್ತ ಟೈಮ್.
ಯಾಕಂದ್ರೆ ಲೈಟು ಬರೋದು ಹೋಗೋದು ಮಾಡಕತ್ತದ್ರಿ ಊರಾಗ.
ಹತ್ತು ಆಲತ್ತದ ರಾತ್ರಿ.
ಹಾಂ, ಸುಮ್ಮ ಈಗ ಲೈಟ್ ಬಂದದ, ಈಗ ಬರ್ರಂತ ಪೀಸ್ ಪೀಸಿನ ಇಟ್ಬಿಡ್ತೀನಿ. ಇನ್ನ ಈಗ ಹೋಗ್ತದೋ ಏನು ಮಾಡ್ತದೋ ಅದು ಭೀ ಗೊತ್ತಿಲ್ಲ. ಸುಮ್ಮ ಪೀಸ್ ಈಗ ಲೈಟ್ ಬಂದದ, ಈಗ ಪೀಸ್ ಲತ್ತೀನಿ. ಇನ್ನಾಗ ನಮ್ದು ಎಲ್ಲದು ಊಟದು ಎಲ್ಲ ಆಗ್ಯದ. ಸುಮ್ಮ ಮಾತಾಡ್ಕೊತ ಕುಂತಿದ್ವಿ ಎಲ್ಲರೂ ಕಲ್ತ್ ಕೇಸಿನ. ಸಂತೋಷ್ ಅವ್ರು ಫೋನ್ ಮಾಡಿದ್ರು, ಮಾತಾಡ್ಲಕತ್ತಿದ್ವಿ. ಆಯ್ತು, ಈಗ ಬಡ ಬಡ ಹಾಕಿ ಕೇಸಿನಾಗ ಅನ್ಕೋದ್ ನೋಡ್ರಿ. ಮತ್ತು ಹಾಕ್ಬೇಕು ಸಿಗ್ತೀನಿ ನಾನು. ಬಡ ಬಡ ಈಗ ಪೀಸ್ಕೊತೀನಿ ಫಸ್ಟ್, ಲೈಟ್ ಹೋಗಂಗದ. ಬಡ ಬಡ ಹಾಕಿ ಪೀಸ ಮಸ್ತ್ ನುಣ್ಣಗಾಗ್ತದೆ. ಮತ್ತೊಂದು ಟ್ರಿಪ್ ಹಾಕಂಬರ್ರಿ. ಒಂದೊಂದು ಸಲ ನೋಡ್ರಿ ವಿಡಿಯೋ ಮಾಡ್ಬೇಕಂದ್ರೆ ಮನ್ಸಾಗ ಹೋಗಿಲ್ಲ. ಯಾಕಂದ್ರೆ ಕೆಲವೊಂದು ಜನಕ್ಕೆ ನೋಡ್ರಿ ನಾವು ಎಷ್ಟು ಭೀ ನಾವು ಎಷ್ಟ್ಯಾಕೆ ಮಾಡಮ್ಮ ಮತ್ತು ಅವರು ಅವ್ರದವ್ರದ್ದು ಯೋಗ್ಯತೆ ತೋರಿಸ್ತಾರೆ ಅಂತಾರಲ್ರಿ, ಹಂಗೆ ಇರ್ತದೆ ನೋಡಿ. ಅದಕ್ಕೆ ನಂಗೆ ಒಂದೊಂದು ಸಲ ಭಾಳ ಸಿಟ್ಟು ಬರ್ತದೆ. ಏ ಈಕೇನು ಭಾರಿ ವಿಡಿಯೋ ಮಾಡ್ತಾಳೇನು, ಇವ್ರೇನು ಭಾರಿ ಏನು ಹಾಂಗೆ ಹಿಂಗೆ ಅಂತಂತಾರೆ ಕೆಲವೊಂದು ಜನ. ಸೊ ನನಗೆ ಭಾಳ ಮನ್ಸಿಗೆ ಹತ್ತದಂಗೆ ಆಗ್ತದೆ ನೋಡ್ರಿ. ಅಂದ್ರೆ ಭೀ ಸಂತೋಷ ಅಂತ ಅಂಥದ್ದೆಲ್ಲ ಮಾತೇ ಕೇಳಕ್ಕೆ ಹೋಗ್ಬೇಡ, ಅವ್ರಿಗೆ ಎಲ್ಲಿ ಇಡ್ಬೇಕು ಅಲ್ಲೇ ಇಡು, ನೀ ಸುಮ್ ಕುಂದ್ರು ನೀ ಅಂತ ಸಂತೋಷ. ಖರೆ ಹೇಳ್ಬೇಕಂದ್ರೆ ನನಗೆ ಸಂತೋಷಂದು ನಿಮ್ಮೆಲ್ಲರ ಸಪೋರ್ಟೇ ನೋಡ್ರಿ ನನಗೆ ಭಾಳ ಇದ್ದಿದಂದ್ರೆ. ಉಳ್ದೋರು ಎಲ್ಲರೂ ಉರ್ಕೊಂಡು ಹೋಗ್ತಾರೆ. ಉರ್ಕುರಿಗೆ ಉರ್ಕು ಅನ್ನೋದು ಹಿಂಗೆ ಗರ್ರ ಅಂತ ಹಿಂಗೆ ಮಿಕ್ಸರ್ ಒದರ್ತದಲ್ಲ ಹಾಗೆ ಒದರ್ಕೋತಿರೋ ಅನ್ನೋದು.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಆಗದಿದ್ದು ಲಾಸ್ಟ್ ಟ್ರಿಪ್ ಅದೇ ಮಮ್ಮಿದು. ಇಲ್ಲ ಮಮ್ಮಿ?
ಹ್ಞೂ ಲಾಸ್ಟಿಗೆ ಪೀಸಕತ್ತೀನಿ ನೋಡ್ರಿ ಇದು. ಆಯ್ತು, ಈಗ ಬಡ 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 ಹಾಕಿ ಇದ್ರಾಗ ಒಂದು ಸ್ವಲ್ಪ ಉಪ್ಪು ಮತ್ತಂದ್ರೆ ಏನಂತಾರೆ ಸೋಡಾ ಹಾಕಿ ಕಲಸಿಟ್ಟಿಗೆಸಿಂದ ಚಂದ ಮುಚ್ಚಿಗಿಡ್ತೀನಿ ರೀ. ಇಟ್ಟು ಬಿಡ್ತೀನಿ. ಇದಕ್ಕೆ ಮುಂಜಾನೆ ತೆಗಿತೀವಿ ಮತ್ತೆ ಒಮ್ಮೆ ಏಳು ಎಂಟಕ್ಕೆ ಹಂಗೆ. ಗುಡಿ ನೋಡ್ರಿ, ಗುಡಿ ಎಷ್ಟು ಚಂದ ಕಾಣಿಸ್ಲತ್ತದ, ಏಕ್ದಮ್ ಮಸ್ತ್ ಕಾಣಿಸ್ಲತ್ತದ. ಎಲ್ಲ ಎಷ್ಟು ಚಂದ ಅಲಂಕಾರ ಮಾಡ್ಯಾರ, ಎಲ್ಲ ಲೈಟಿಂಗ್ ಅದು ಎಲ್ಲ ಹಾಕ್ಯಾರ, ಎಲ್ಲ ಕಡೆ ಲೈಟ್ ಹಾಕ್ಯಾರ. ಭಾರಿ ಅಂದ್ರೆ ಭಾರಿ ಕಾಣಿಸ್ಲತ್ತದ ನೋಡ್ರಿ. ಅಲ್ಲಿ ಪುರಾಣ ಹೇಳಕತ್ತಾರ. ಬಟ್ ನಾವೇ ಹೋಗಿಲ್ರಿ, ಯಾಕಂದ್ರೆ ಚಿಕ್ಕು ಮಿಕ್ಕು ಇವ ಮಿಕ್ಕೋಣ ಮಕ್ಕೊಂಡ್ ಬಿಟ್ಟಾನ, ಅದಕ್ಕೆ ನಾ ಹೋಗೇ ಇಲ್ಲ ನೋಡ್ರಿ. ಈಗ ನಮ್ಮ ಚಿಕ್ಕೊಂಡ್ ಟಿವಿ ನೋಡತ್ತದ, ಈಗ ಬಂದ್ ಮಾಡಪ್ಪ, ಈಗ ಸೀದಾ ಮಕ್ಕೋ ಏನು. ಹಾಂ, ಈಗ ಅವನಿನ ಮಂಗಸ್ತೇನೆ ಮಿಕ್ಕಣ್ಣನ ಮಕ್ಕೊಂಡಾನ. ಈಗ ನಾವು ಮೂರು ಮಂದಿ ಇಲ್ಲೇ ರೂಮ್ನಾಗೆ ಮಕ್ಕೊಲಕತ್ತೀವಿ ನೋಡ್ರಿ. ಇಲ್ಪ ಹಾಂ ಚಲೋ ಮಕ್ಕೋರಿ ಈಗ.
ನೋಡ್ರಿ. ನಮ್ದಂತೂ ಎಲ್ಲ ಊಟದೆಲ್ಲ ಮಸ್ತನತ ಶಿಸ್ತನತ ಇತ್ತು. ಇತ್ತಿನ ಬ್ಲಾಗ್ ಹೆಂಗೆ ಹೆಂಗೆ ಆಗ್ಯದ, ಏನೇನು ಆಗ್ಯದ ನನಗೂ ಗೊತ್ತಿಲ್ಲ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗ್ಯದ ಅಂತ ನಾ ತಿಕ್ಕೊಂಡಿನಿ, ಹೌದಿಲ್ಪ? ಹಾಂ, ನಿದ್ದೆ ಮಾತ್ರ ಜಗ್ಗಿ ಹೊಂಟದ. ಟ್ರಾವೆಲ್ ಅದು ಆಗ್ಯದಲ್ರಿ, ಆ ಕಡೆ ಈ ಕಡೆ ಹೋಗೋದು ಬರೋದು ಹಂಗೆ ಆಗ್ಯದಲ್ಲ, ಅದಕ್ಕೋಸ್ಕರ ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ, ಚಿಕ್ಕು ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡಕತ್ತೀನಿ ನೋಡ್ರಿ.
ಹ್ಮ್. ನಮ್ಮವರು.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ಬಳ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ ರೀ. ಏನು ಒಯ್ಯಂಗಿದ್ದೀರಿ ನಿಮ್ಮ ಏನು ಒಯ್ಲಕತ್ತೀವ್ರಿ ಹೇಳೋಣ. ನಮ್ಮ ಸತ್ತಾಗ ಏನು ಏನು ಒಯ್ಯಲ್ಲ. ಸುಮ್ಮನೆ ನಂದು ನಿಂದು ನಂದು ನಿಂದು ಅಂತ ಹೊಡ್ದಾಡಕತ್ತೀವಿ ನೋಡ್ರಿ. ಇದು ಎಲ್ಲ ನಮ್ಗೆ ಎದಕ್ ಬೇಕ್ರಿ, ಹೌದಿಲ್ಲ? ಆ ಚಿಕ್ಕ, ನಾನು ನನ್ನ ಮಕ್ಳಿಗೆ ಒಂದೇ ಕಲಿಸ್ತೀನಿ. ಚಿಕ್ಕು ಮಿಕ್ಕು, ನಾ ನಿಮ್ಗೆ ಏನು ಕಲಿಸ್ತೀನಿ ಹೇಳ್ರಪ್ಪ. ಹ್ಞೂ
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ಬೇಕು, ತಂದೆ ತಾಯಿಗೆ ಮರ್ಯಾದೆ ಕೊಡ್ಬೇಕು, ನಮ್ಗಿಂತ ದೊಡ್ಡವ್ರಿಗೆ, ಏಜ್ ಆದವ್ರಿಗೆ ಮರ್ಯಾದೆ ಕೊಡ್ಬೇಕು, ಮತ್ತು ಹುಡುಗಿಯವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು.
ಹ್ಞೂ ಹ್ಞೂ ಹಾಂ ಹಾಂ ಮತ್ತೊಂದು ಒಳ್ಳೆ ಎಜುಕೇಷನ್ ತಗೊಂಡು ಒಂದು ಒಳ್ಳೆ ಹಾಂ ಒಳ್ಳೆ ವ್ಯಕ್ತಿ ಆಗ್ಬೇಕು, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ.
ಆಫೀಸರ್ ಆಗ್ಬೇಕು.
ನಾನು ನನ್ನ ಮಕ್ಳಿಗಾದ್ರೆ ಭೀ ಇದೇ ಕಲಿಸ್ತೀನಿ, ನೀವು ಹಂಗಿರಿ, ನೀವು ಹಿಂಗಿರಿ, ಆಸ್ತಿ ಪಾಸ್ತಿ ಹೊಲ ಮನೆ ಅವೆಲ್ಲ ಏನೂ ಬೇಡ. ಅವ್ರ ಮುಂದೆ ಹ್ಯಾಂಗೆ ಬರಬೇಕು ತಂದು ತಾನೇ ಬರ್ತಾರೆ. ಸುಮ್ಮನೆ ಅವೆಲ್ಲ ಕಿರಿಕಿರಿ ಮಾಡಿಕೊಂಡು ಏ ನಮ್ಮ ಮಕ್ಳಿಗೆ ನಾವು ಮನಸ್ಸಿನಾಗ ಹುಟ್ಟಿಸ್ಬಾರ್ದು, ನಮ್ದು ಇದು ಅದಲ್ಲ, ನಮ್ದು ಇದು ಅದಲ್ಲ, ನಮ್ದು ಹಿಂಗದ. ನಂಗೆ ಹಂಗಿಲ್ಲ. ನನಗೆ ಚಿಕ್ಕು ಮಿಕ್ಕು ಬರೇ ಚಲೋ ಓದಿಸ್ಬೇಕು, ಬರೆಸ್ಬೇಕು, ದೇಶಕ್ಕೊಂದು ಒಳ್ಳೆ ಪ್ರಜೆ ಮಾಡ್ಬೇಕಂತ ಆಸೆ ಅದ ನೋಡ್ರಿ. ಇಲ್ಪ ಹ್ಞೂ ಪಪ್ಪನೂ ಇದೆ ಅಂತಾರಿಲ್ಲ ಯಾವಾಗ.
ಹ್ಮ್
ನಾವೆಂದೂ ನಮ್ಮ ಮಕ್ಳಿಗೆ ಏನೂ ಕಲ್ಸಲ್ಲ ನೋಡಿ, ಹುಚ್ಚುಚ್ಚರ ಏನೂ ಕಲ್ಸಲ್ಲ. ಆದರ್ಶ ನಮ್ಮ ಚಿಕ್ಕು ಮಿಕ್ಕು ಏನಾರ ತಪ್ಪು ಕೆಲಸ ಮಾಡಿದ್ರಲ್ಲ, ಅವ್ರಿಗೆ ನಾವೇ ಕಡ್ದು ಬಿಡ್ತೀವಿ. ಅದನ್ನು ಅಂತೀನಿಲ್ಲ ನಿನಗೆ. ಹಾಂ, ಹಂಗೆ ಏನಾರ ಇವ್ರು ಕೆಟ್ಟ ನಜರ್ ಯಾರೇ ಹುಡುಗಿಯರಿಗೆ ಕೆಟ್ಟ ದೃಷ್ಟಿ ನಿಂತಿರು, ಏನಾರೇ ಹುಚ್ಚು ತಂದ ಏನಾರ ಮಾಡಿದ್ರಲ್ಲ ಇವ್ರಿಗೆ ಸಣ್ಣ ನಾನೇ ನಾ ಅವ್ರ ಪಪ್ಪನೇ ಕಡಿತೀವಿ, ಬೇರೆ ಯಾರೂ ಕಡಿಯಂಗಿಲ್ಲ, ನಾವೇ ಮಾಡ್ತೀವಿ ರೀ. ನಾ ಯಾವಾಗ ಭೀ ಅದೇ ಅಂತೀನಿಲ್ಲಮ್ಮ. ಹಾಂ, ನನ್ನ ಮಕ್ಳಿಗೆ ನಾ ಹಂಗೆ ಬೆಳೆಸ್ಲತ್ತೀನಿ, ನನ್ನ ಮಕ್ಳು ಹಂಗೆ ಬೆಳಿಲಿಕತ್ತಾರ ಬೀ ರೀ. ಕೆಲವೊಂದು ಜನ ಅಂತೀರಿ ನೀವು ಹಾಳಾಲಾರ್ದೆ ನಿಮ್ಮ ಮಕ್ಳು ಹಾಳು ಮಾಡತ್ತೀರಂತ. ಅವ್ರಿಗೆ ಕೇಳ್ರಿ, ಅವ್ರಿಗೆ ನಾವು ಹ್ಯಾಂಗೆ ಬೆಳೆಸ್ಲಕತ್ತೀವಿ ಅಂತ. ಆಮ
ಹ್ಮ್
ನಿಮಗೆ ನಾವು ಹ್ಯಾಂಗೆ ಬೆಳೆಸ್ಲತ್ತೀವಿ
ಚಂದ.
ಕೇಳು.
ಬೇರೆಯವ್ರು ಹ್ಯಾಂಗ್ ಮಾಡ್ತಾ ಅದಕ್ಕಿಂತ ಬೆಟರೇ.
ಸಾಕ್ರಿ, ಇನ್ನು ಇನ್ನ ಏನ್ರೇ ಬೇಕು? ಅವ್ರು ಏನಂತಾರ ಗೊತ್ತದ?
ಹ್ಮ್
ನೀ ನಿನ್ನ ಗಂಡರೇ ಹಾಳಾಗಿರಿ, ನಿಮ್ಮ ಮಕ್ಳಿಗೂ ಹಾಳು ಮಾಡಕತ್ತೀರಿ ವಿಡಿಯೋ ಮಾಡಿ ಅಂತ.
ನಮ್ದು ಹಾಳಾಗದ್ ಗೊತ್ತಿಲ್ಲ, ನೀವ್ರೇ ಪಕ್ಕ ಹಾಳಾಲತ್ತೀರ, ಅದು ಗೊತ್ತಾಗಲ್ಲ ನಮಗ.
ವಿಡಿಯೋಸ್ ನೋಡಲ್ಲ, ಇರ್ಲಿ ಬಿಡು. ಸೊ ಈ ಬ್ಲಾಗಿಗೆ ಎಂಡ್ ಮಾಡಮ್ಮಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಒಳ್ಳೇದ್ ಮಾಡ್ಲಿ.